ಮಾಜಿ ಸಚಿವ Janardhana Reddy ಬಿಜೆಪಿಗೆ ಘರ್ ವಾಪಸಿಯಾಗಿದ್ದಾರೆ. ಮಲ್ಲೇಶ್ವರಂನ ಬಿಜೆಪಿ ಕಚೇರಿಯಲ್ಲಿ ರೆಡ್ಡಿ ಬಿಜೆಪಿಗೆ ಸೇರ್ಪಡೆಯಾದರು. ಮಾಜಿ ಸಚಿವ Janardhana Reddy ಬಿಜೆಪಿಗೆ ವಾಪಸ್ಸಾಗಿದ್ದಾರೆ. ಮಲ್ಲೇಶ್ವರಂನ ಬಿಜೆಪಿ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆಗೊಂಡ್ರು Janardhana Reddy. ವಿಜಯೇಂದ್ರ ಯಡಿಯೂರಪ್ಪ ಸಮ್ಮುಖದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡ್ರು. ಶ್ರೀರಾಮುಲು, ಸಿಟಿ ರವಿ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು.
ಸರ್, ನನಗೊಂದು ಶುಭ ದಿವಸ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದು ಮಗು ತಾಯಿ ಮಡಿಲಿಗೆ ಎಲ್ಲೋ ಕಳೆದೋಗ್ಬಿಟ್ಟು ತಾಯಿ ಮಡಿಲಿಗೆ ಸೇರ್ಕೊಂಡ ನಂತರ ಆ ಕಳೆದೋಗಿರೋ ಮಗುಗೆ ತಾಯಿ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೇನೋ, ಆ ತಾಯಿ ಮಡಿಲಿಗೆ ಸೇರಿದಾಗ ಆ ಮಗು ಎಷ್ಟು ಸುಭದ್ರವಾಗಿದ್ದೀನಿ ಅಂತೇಳಿ ಭಾವಿಸ್ತಾರೋ. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ಬಂದಿರುವಂಥದ್ದು ತಾಯಿ ಮಡಿಲಲ್ಲಿ ಇರುವಂಥ ಮಗುಗಾಗಿರುವಷ್ಟು ಧೈರ್ಯ, ಸಂತೋಷ ನನಗೆ ಇವತ್ತಾಗಿದೆ.
ಸರ್, ಇವಾಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಬಾರಿ ಆ, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹೇಗೆ ಸರ್ ಈಗ ತಮ್ಮ ಶಕ್ತಿ?
ನೋಡಿ, ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರುಗಳು, ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ ಏನು ನನಗೆ ಜವಾಬ್ದಾರಿಯನ್ನು ಕೊಡ್ತಾರೋ ಆ ಜವಾಬ್ದಾರಿ ಅಂತ ನಾನು ಕೆಲಸ ಮಾಡ್ತೀನಿ.
Yes sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.